ಹಾಸನ-ಮಂಗಳೂರು ಮಧ್ಯೆ ಇನ್ನೂರ ನಲವತ್ತೇಳು ಕಿಲೋಮೀಟರ್ ಉದ್ದಕ್ಕೆ ರೈಲ್ವೆ ಹಳಿ ಡಬ್ಲಿಂಗ್ ಅಂತಿಮ ಲೊಕೇಶನ್ ಸರ್ವೆ ಮತ್ತೆ ಡಿಪಿಆರ್ ತಯಾರಿ ಕೆಲಸಗಳು ನಡೀತಾ ಇದ್ದಾವೆ. ಈ ಡಬ್ಲಿಂಗ್ ನಡೆದಲ್ಲಿ ಘಾಟ್ ಸೆಕ್ಷನ್ ನಲ್ಲಿ ಭವಿಷ್ಯದಲ್ಲಿ ರೈಲುಗಳು ಈಗ ಕೇವಲ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದ್ದಾವಲ್ಲ, ಅದ್ರ ಬದಲು ಮುಂದೆ ನೂರು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಹುದು ಅಂತ ಹೇಳಿ ಸಂಸದ ಬ್ರಿಜೇಶ್ ಚೌಟ ತಿಳಿಸಿದ್ದಾರೆ. ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ವಿಷಯವನ್ನು ಅವರು ಪ್ರಸ್ತಾಪಿಸಿದ್ರು. ಇನ್ನು ನೈಋತ್ಯ ರೈಲ್ವೆ ಮೈಸೂರು ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಾಹಿತಿ ನೀಡಿ, ಏಪ್ರಿಲ್ ಹದಿನೆಂಟರಂದು ಕಾಮಗಾರಿಗೆ ಕಾರ್ಯಾದೇಶ ನೀಡಲಾಗಿದೆ. ಹದಿನೈದು ಪಾಯಿಂಟ್ ಮೂರು ಐದು ಕೋಟಿ ರು ವೆಚ್ಚದಲ್ಲಿ ಲೊಕೇಶನ್ ಸರ್ವೆ, ಡಿಪಿಆರ್ ತಯಾರಿ ಹಾಗೂ ಪರಿಸರ ಮತ್ತು ಸಾಮಾಜಿಕ ಪರಿಣಾಮದ ಬಗ್ಗೆ ಅಧ್ಯಯನ ನಡೆಯಲಿದೆ. ಇನ್ನು ನೂರ ಇಪ್ಪತ್ತು ಕಿಲೋಮೀಟರ್ ಸಮತಟ್ಟ ಭಾಗ ಹಾಗೂ ನೂರ ಇಪ್ಪತ್ತೇಳು ಕಿಲೋಮೀಟರ್ ಸಕಲೇಶಪುರ ಸುಬ್ರಹ್ಮಣ್ಯ ರೋಡ್ ಭಾಗದಲ್ಲಿ ಈ ಸರ್ವೆ ಒಳಗೊಂಡಿರತಕ್ಕಂಥದ್ದು. ಇನ್ನು ಮಾರ್ಗ ನಕ್ಷೆ ಅಂತಿಮಗೊಳಿಸುವ ಪ್ರಾಥಮಿಕ ಸರ್ವೆ ನಡೀತಾ ಇದೆ. ಡಿಪಿಆರ್ ಸಲ್ಲಿಕೆಗೆ ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ವರೆಗೂ ಕೂಡ ಗಡುವನ್ನು ನೀಡಲಾಗಿದೆ ಅಂತ ತಿಳಿಸಿದ್ದಾರೆ.